Hara Hara Mahadev guys. So actually main most important video ಅಂತಾನೆ ಈ ವಿಡಿಯೋನ ನಾನು ಹೇಳ್ತೀನಿ. ಏನಕ್ಕಪ್ಪ ಅಂತಂದ್ರೆ, ಆಕ್ಚುಲಿ ನನಗೆ ಈ ವಿಡಿಯೋ ಮಾಡೋದು ನಾನು ಆಮೇಲೆ ಮಾಡೋಣ ಅಂತ ಅನ್ಕೊಂಡಿದ್ದೆ. ಆಕ್ಚುಲಿ ಫಸ್ಟ್ ಬಂದ್ಬಿಟ್ಟು ನಾನು ನನ್ನ ಟ್ರಾವೆಲ್, ಸೊ ನಾನು ಹೋಗಿ ಬಂದಿದ್ದೀನಲ್ಲ, ಸೊ prayagrajಗೆ, ಸೊ prayagrajಗೆ ಹೋಗಿ ಬಂದಿರೋ ವಿಡಿಯೋನ ಹಾಕಿ ಆಮೇಲೆ ಇದನ್ನ ಹಾಕೋಣ ಅಂತ ಅನ್ಕೊಂಡಿದ್ದೆ. ಬಟ್ ನನಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಬರ್ತಿರೋ ಕ್ವಶನ್ಸ್ಗಳಿಗೆ ತಲೆ ನಿಜವಾಗ್ಲೂ ಕೆಟ್ಟ ಹೋಗ್ತಾ ಇದೆ. ಸೊ ಅದಕ್ಕೋಸ್ಕರನೇ ಈ ಇನ್ಫಾರ್ಮೇಶನ್ ವಿಡಿಯೋನ ನಾನು ನಿಮ್ಗೆ ಹಾಕ್ತಾ ಇದ್ದೀನಿ, ಓಕೆನಾ? ಸೊ ಸಿಕ್ಕಾಪಟ್ಟೆ ಕ್ವಶನ್ಸ್ ಬರ್ತಾ ಇದೆ, ಹಾಗೆ ಸಿಕ್ಕಾಪಟ್ಟೆ ಜನಕ್ಕೆ ಕನ್ಫ್ಯೂಷನ್ಸ್ ಕೂಡ ಇದೆ. ಸೊ ಆ ಸಣ್ಣ ಕೆಲವೊಂದು ಕನ್ಫ್ಯೂಷನ್ಸ್ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಕಂಪ್ಲೀಟ್ ಆಗಿ ಹೋಗೋದ್ರಿಂದ ಹಿಡ್ಕೊಂಡು ಅಲ್ಲಿ ಊಟ ಇರೋದು ಎಲ್ಲದೂ ಸೇರಿ ರಿಟರ್ನ್ ಬರೋವರೆಗೂ ನಿಮಗೆ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ಒಂದು ಐದರಿಂದ ಹತ್ತು ನಿಮಿಷದ ಒಳಗಡೆನೆ ಕೊಟ್ಟು ಬಿಡ್ತೀನಿ ಅಂತ ಹೇಳ್ತೀನಿ. ಸೊ ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಅದಕ್ಕೆ ನನಗೆ ನಿಮ್ಮ ಸಪೋರ್ಟ್ ಬೇಕು. ಸೊ ಫಾಲೋ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ಸ್ಟಾಗ್ ಹೋಗಿ ಹಾಗೆ ಇನ್ಸ್ಟಾದಲ್ಲಿ ಕೂಡ ಫಾಲೋ ಮಾಡಿ ಅಂತ ಹೇಳ್ತೀನಿ. ಸೊ ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ. ಏನೇ ಕ್ವಶನ್ಸ್ ಇದ್ರೂ ನನಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಬಂದು ನೀವು ಮೆಸೇಜ್ ಹಾಕಿ, ಇನ್ನೂ ನಿಮಗೆ ಜಾಸ್ತಿ ಕ್ಲಾರಿಟಿನ ಕೊಡ್ತೀನಿ ಅಂತ. ಸೊ ಇನ್ಸ್ಟಾಗ್ರಾಮ್ ಅಲ್ಲಿ ನನ್ನ ಸಣ್ಣ ಸಣ್ಣ ವಿಡಿಯೋಸ್ನ ಹಾಕ್ತಾ ಇರ್ತೀನಿ. ಸೊ ಅಲ್ಲಿ ಕೂಡ ನಿಮಗೆ ಕೆಲವೊಂದು ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ಇನ್ಸ್ಟಾಗ್ರಾಮ್ ಲಿಂಕ್ನ ಕೆಳಗಡೆ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಸೊ ವಿಡಿಯೋನ ಶುರು ಮಾಡೋಣ ಬನ್ನಿ. ಆಕ್ಚುಲಿ ಏನಪ್ಪಾ ಅಂತಂದ್ರೆ, so first video first questions, prayagrajಗೆ ಹೋಗ್ಬೇಕಾ ಹೋಗ್ಬಾರ್ದಾ ಅಂತ. ಸೊ ನಾನು ಹೇಳೋದಾದ್ರೆ ದಯವಿಟ್ಟು ಹೋಗ್ ಬನ್ನಿ, ಓಕೆನಾ? ಸೊ ನೀವು ಸಾಲ ಮಾಡ್ಕೊಂಡಾದ್ರೂ ಪರವಾಗಿಲ್ಲ, ಹೋಗ್ ಬನ್ನಿ ಅಂತ ಹೇಳ್ತೀನಿ. ಯಾಕಂದ್ರೆ ಇದು ಲೈಫ್ ಟೈಮ್ ಅಲ್ಲಿ ಒನ್ ಟೈಮ್ ಮಾತ್ರ ಚಾನ್ಸ್ ಸಿಗುವಂತದ್ದು. ಸೊ ಈ ಚಾನ್ಸ್ನ ನೀವು ಮಿಸ್ ಮಾಡ್ಕೊಂಡ್ರೆ ದಯವಿಟ್ಟು ಮತ್ತೆ ಸಿಗಲ್ಲ. ಸೊ ಇದೊಂದು ಪಾಯಿಂಟ್. ಫಸ್ಟ್ ನಾನು ಕೆಲವೊಂದು ಪಾಯಿಂಟ್ಸ್ನ ಹೇಳ್ಬಿಡ್ತೀನಿ. ಸೊ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ನನಗೆ ಕೇಳಿರೋ ಕ್ವಶನ್ಸ್ ಗಳನ್ನ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಕೆಲವೊಂದು ನಿಮಗೆ ಇನ್ಫಾರ್ಮೇಶನ್ ಕೊಟ್ಬಿಡ್ತೀನಿ. ಏನಪ್ಪಾ ಅಂತಂದ್ರೆ, ನಂಬರ್ ಒನ್ ಪಾಯಿಂಟ್, ಅಲ್ಲಿ ನಿಮಗೆ ಆಗುವಂತ ಪ್ರಾಬ್ಲಮ್ಗಳು, ಓಕೆನಾ? ಸೊ ಫಸ್ಟ್ ಪ್ರಾಬ್ಲಮ್ಗಳ ಬಗ್ಗೆನೇ ಹೇಳ್ಬಿಡ್ತೀನಿ, ಆಮೇಲೆ ಒಳ್ಳೇದ್ ಮಾತಾಡೋಣ, ಓಕೆನಾ? ಸೊ ಫಸ್ಟ್ ಪ್ರಾಬ್ಲಮ್ ಏನೇನಪ್ಪಾ ಅಂತಂದ್ರೆ, ನೀವು ನಮ್ಮ ಕರ್ನಾಟಕ ಬಾರ್ಡರ್ನ ಏನು ಕ್ರಾಸ್ ಮಾಡ್ತೀರಲ್ವಾ, ಸೊ ಕ್ರಾಸ್ ಮಾಡ್ತಿದ್ದ ಹಾಗೇನೆ ನಿಮಗೆ ಆಗೋ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ಊಟ, ಓಕೆನಾ? ಸೊ ನೀವು ಟ್ರೈನಲ್ಲಾದ್ರೂ ಹೋಗಿ, ಓನ್ ವೆಹಿಕಲ್ ಅಲ್ಲಾದ್ರೂ ಹೋಗಿ, ಸೊ ಅಲ್ಲಿ ಊಟ ಏನಿದೆ ಅಲ್ಲ, ಸೊ ಅದು ಅಡ್ಜಸ್ಟ್ ಆಗೋ ಸಿಕ್ಕಾಪಟ್ಟೆ ಕಷ್ಟ ಇದೆ. ಹಾಗೆ ನೀವು ಅಲ್ಲಿ ಊಟನೇ ಮಾಡ್ಕೊಂಡ್ ಬರ್ತೀರಿ ಅಂತಂದ್ರೆ <clears throat> ಸಿಕ್ಕಾಪಟ್ಟೆ ದುಡ್ಡು ಖರ್ಚಾಗುತ್ತೆ. ಸೊ ಇದೊಂದು ಪಾಯಿಂಟ್ ಆದ್ರೆ, ನೆಕ್ಸ್ಟ್ ಪಾಯಿಂಟು ಅಲ್ಲಿ ಆಟೋದವರು, ಆಯ್ತಾ? ಸೊ <clears throat> ಇವಾಗ ನೀವು ರೈಲ್ವೆ ಸ್ಟೇಷನ್ಗೆ ಏನೋ ಹೋಗಿರ್ತೀರಾ ಅಥವಾ ನಿಯರ್ ಎಲ್ಲೋ ಹೋಗಿರ್ತೀರಾ, ಅಲ್ಲಿ ಆಟೋಗೆ ಹೋಗ್ಬೇಕಂದ್ರೆ ಸಿಕ್ಕಾಪಟ್ಟೆ ದುಡ್ಡು ಹೇಳ್ತಾರೆ, ಬಾಯಿಗೆ ಬಂದಿರೋ ರೇಟ್ ಹೇಳ್ತಾರೆ ಸಾವಿರ. ಸೊ ಒಂದು ಎರಡು ಕಿಲೋಮೀಟರ್ಗೆ ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ, ಸೊ ಈ ತರ ರೇಟ್ ಹೇಳ್ತಾರೆ. ಆಕ್ಚುಲಿ ಅಲ್ಲಿ ನಡೀತಿರೋ ಪ್ರೈಸ್ ಬಂದ್ಬಿಟ್ಟು ಆ ರೈಲ್ವೆ ಸ್ಟೇಷನ್ ಇಂದ ನಾವು ಸೀದಾ ಸಂಗಮ್ವರೆಗೂ ಹೋಗಿದ್ದು ರೇಟ್ ಏನಪ್ಪಾ ಅಂತಂದ್ರೆ ಪರ್ ಪರ್ಸನ್ ನಮಗೆ ತರ್ಟಿ ರುಪೀಸ್ ಬಂದಿದೆ, ಓಕೆನಾ? Thirty rupees, forty rupees, maximum fifty rupees per person ಇದೆ. ಯಾಕಂದ್ರೆ ನಿಮಗೆ ರೈಲ್ವೆ ಸ್ಟೇಷನ್ ಇಂದಾನೆ ಅಲ್ಲಿ ಹೋಗೋಕೆ ಒಂದು ಟ್ವೆಲ್ ಟು ತರ್ಟೀನ್ ಕಿಲೋಮೀಟರ್ಸ್ ಏನೋ ಸರೌಂಡ್, ಟೆನ್ ಕಿಲೋಮೀಟರ್ ಮೇಲೇನೆ ಆಗುತ್ತೆ. ಸೊ ಹಾಗಾಗಿ ಇಷ್ಟು ಮಾತ್ರ ನೀವು ಕೊಡಬಹುದು. ಅದಕ್ಕೂ ಮೀರಿ ಜಾಸ್ತಿ ಕೇಳಿದ್ರೆ ದಯವಿಟ್ಟು ಹೋಗಬೇಡಿ, ಯಾಕಂದ್ರೆ ಅಷ್ಟು ರೇಟ್ ಇಲ್ವೇ ಇಲ್ವಾ ಇಲ್ವೇ ಇಲ್ಲ ಅಲ್ಲಿ. ಸೊ ನಾರ್ಮಲ್ ಆಗಿ ರೇಟ್ ನಡೀತಾ ಇರೋದೇ thirty rupees to fifty rupees ಒಳಗೆ ಪರ್ ಪರ್ಸನ್ಗೆ ನಡೀತಾ ಇರೋ ರೇಟ್. ಅವ್ರು ನಿಮಗೆ ತೌಸಂಡ್ ಹೇಳಿದ್ರು ಕೂಡ ಸೊ ನೀವು ಆಗಲ್ಲ ಅಂತೇಳಿ ನೆಕ್ಸ್ಟ್ ಮುಂದೆ ಹೋಗಿ ಇನ್ನೊಂದು ಆಟೋ ಇರುತ್ತೆ, ಇನ್ನೊಂದು ಆಟೋ ಕೇಳಿದ್ರೆ ನಿಮಗೆ ಆಟೋ ಸಿಕ್ಕೇ ಸಿಗುತ್ತೆ. ಸೊ ಇಲ್ಲಿಂದ ಅಲ್ಲಿಗೆ ಹೋಗೋ ಪಾಯಿಂಟ್ ಆಯ್ತು. ಸೊ ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಅಲ್ಲಿಗೆ ಹೋದ ಮೇಲೆ ಸೊ ಇವಾಗ ಏನಪ್ಪಾ ಅಂತಂದ್ರೆ ಕೆಲವೊಂದು ರೂಮು, ಫುಡ್ಡು ಸಿಕ್ಕಾಪಟ್ಟೆ ಇದೆ. ಸೊ ನಿಮ್ಗೆ ಮೇನ್ ಆಗಿ ಅಲ್ಲಿ ಟೆಂಟ್ಗಳ ವ್ಯವಸ್ಥೆ, ನೀವೀಗ ವಿಡಿಯೋದಲ್ಲಿ ನೋಡ್ತಾ ಇರ್ತೀರ, ಟೆಂಟ್ಗಳ ವ್ಯವಸ್ಥೆ ಸಿಕ್ಕಾಪಟ್ಟೆ ಇದೆ, ಹಾಗಿದೆ ಹೀಗಿದೆ ಅಂತ ನೋಡ್ತಾ ಇರ್ತೀರ. ಸೊ ನಮಗಾಗಿರೋ ಪ್ರಾಬ್ಲಮ್, ಸೊ ಎಲ್ರಿಗೂ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ. ನಮಗಾಗಿರೋ ಪ್ರಾಬ್ಲಮ್ ಏನಂತಂದ್ರೆ ನಮಗೆ ಆಕ್ಚುಲಿ ಅಲ್ಲಿ ಶೆಡ್ ಆಗಿರ್ಬೋದು, ಟೆಂಟ್ ಆಗಿರ್ಬೋದು ಏನು ಸಿಗ್ಲಿಲ್ಲ. ಮೇನ್ ಆಗಿ ನಮಗೆ ನಾವು ಮೂರ್ ಜನಕ್ಕೆ, ನಾವು ಇಬ್ಬರಿಗಂತ ಟೆಂಟ್ ತಗೊಂಡು ಹೋಗಿದ್ವಿ. ಸೊ ನಮ್ ಜೊತೆ ಆನ್ the way ನಮಗೆ ಟ್ರೈನಲ್ಲಿ ಇನ್ನೊಬ್ರು ಫ್ರೆಂಡ್ ಆದ್ರು. ಸೊ ಟೋಟಲ್ ನಾವು ಮೂರ್ ಜನಕ್ಕೆ ಅಂತ ನಾವು ನಮ್ದು ಓನ್ ಟೆಂಟ್ ಇದೆ. ಸೊ ಟೆಂಟ್ ತಗೊಂಡು ಹೋಗಿದ್ವಿ, ನಮ್ಗೆ ಏನು ಪ್ರಾಬ್ಲಮ್ ಆಗಿಲ್ಲ. ಬಟ್ ಅದ್ರ ಜೊತೆ ನಮ್ಗೆ ಒಂದು ಹತ್ತು ಜನ ಮತ್ತೆ ನಮ್ಗೆ ಗ್ಯಾಂಗ್ ಕೂಡ್ಕೊಂತ ಎಲ್ಲಿ ಅಂದ್ರೆ ಆ ಟ್ರೈನ್ ಅಲ್ಲಿ, ಓಕೆನಾ? ಸೊ ನಮ್ಮ ಊರವರೇ ನಮ್ಗೆ ಕನ್ನಡದವ್ರು ಸಿಕ್ಕರು. ಸೊ ಹಾಗಾಗಿ ನಾವು ಒಂದು ಹದಿಮೂರು ಜನ ಗ್ಯಾಂಗ್ ಅಲ್ಲಿ ನಾವು ಹೋಗಿರೋದ್ರಿಂದ ನಾವು ಮೂರ್ ಜನ ಬಿಟ್ಟು ಇನ್ನು ಮಿಕ್ಕಿರೋರಿಗೆ ಟೆಂಟ್ ನ ಸಿಕ್ಕಾಪಟ್ಟೆ ಹುಡುಕಿದ್ವಿ. ಸಿಕ್ಕಾಪಟ್ಟೆ ಅಂದ್ರೆ ಮಿನಿಮಮ್ ಒಂದು ಐದು ಕಿಲೋಮೀಟರ್ ನಾವು ಅದು ಏನು ಸಂಗಮ ಇದೆ ಅಲ್ಲ, ಸೊ ಅಲ್ಲೇ ಒಳಗಡೆನೆ ಐದು ಕಿಲೋಮೀಟರ್ ಸುತ್ತಾರ್ದು ನಮಗೆ ರೂಮ್ ಸಿಗ್ಲಿಲ್ಲ, ಟೆಂಟ್ ಕೂಡ ಸಿಗ್ಲಿಲ್ಲ. <clears throat> ಕೊನೆಗೂ ನಮ್ಗೆ ಆಪ್ಷನ್ ಇಲ್ಲ ಅಂದಾಗ ಟೆಂಟ್ ಹಾಕೊಂಡು, ನಮ್ದು ಟೆಂಟ್ ಇತ್ತಲ್ಲ, ಸೊ ಟೆಂಟ್ ಅದೇ ಟೆಂಟ್ ಅಲ್ಲಿ ಹಾಕೊಂಡು ಸ್ವಲ್ಪ ಜನ ಮಲ್ಕೊಂಡು ಇನ್ನು ಸ್ವಲ್ಪ ಜನ ಹೋಗಿ ಸ್ನಾನ ಮಾಡ್ಕೊಂಡ್ ಬಂದ್ವಿ. ಅವ್ರು ಬಂದ್ಮೇಲೆ ಇನ್ನೊಂದ್ ಸ್ವಲ್ಪ ಜನ ಸೊ ಹೋಗಿ ಸ್ನಾನ ಮಾಡ್ಕೊಂಬರೋದು. ಸೊ ಈ ತರ ನಾವು ಮಾಡಿ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ವಿ ಫಾರ್ ನೆಕ್ಸ್ಟ್ ಡೇ. ಸೊ ನಮ್ಗೊಂದು ರೂಮ್ ಸಿಕ್ತು, ಆ ರೂಮ್ ಬಗ್ಗೆನೂ ಹೇಳ್ತೀನಿ. ಸೊ ಇದು ಇಷ್ಟು ಮೇನ್ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು. ಸೊ ಇವಾಗ ಓವರ್ ಟು ನಿಮ್ಮ ಕ್ವಶನ್ಸ್ ಗಳಿಗೆ ನಾನು ಆನ್ಸರ್ ಮಾಡೋ ಸಮಯ. So number one questions, so number one first question ಬಂದ್ಬಿಟ್ಟು ನನಗೆ ಬಂದಿರೋದು ಟ್ರೈನ್ ಸೀಟ್ ಟಿಕೆಟ್ ಸಿಗ್ತಾ ಇಲ್ಲ, ಹೇಗ್ ಮಾಡೋದು, ಹೇಗ್ ಹೋಗೋದು ಅಂತ. ಸೊ ಆಕ್ಚುಲಿ ಇದ್ರ ಬಗ್ಗೆ ಒಂದು ಸಣ್ಣದಾಗಿ ಹೇಳ್ಬಿಡ್ತೀನಿ ನಾನು. ಏನಪ್ಪಾ ಅಂದ್ರೆ ನಾವು ಬುಕ್ ಮಾಡಿದಾಗಲೇ ನಮಗೆ thirty to forty seat waiting ಇತ್ತು. Forty I think fifty something ಜಾಸ್ತಿನೇ ವೇಟಿಂಗ್ ಇತ್ತು. ಆದ್ರೂ ನಾವು ಬುಕ್ ಮಾಡಿದ್ವಿ. ಅದ್ರಲ್ಲಿ ನಮಗೆ ಇಮಿಡಿಯೇಟ್ ಆಗಿ ಸೀಟ್ ಸಿಕ್ಬಿಡ್ತು. ಸೊ ನಮಗೆ ಸೀಟ್ ಸಿಕ್ಕಿರೋ ರೀಸನ್ ಅಂದ್ರೆ ನಾವು ಹೋಗೋ ಟೈಮಲ್ಲಿ ನಾನು ಹೇಳ್ತಿರೋದು ಇಮಿಡಿಯೇಟ್ ಮೀನ್ಸ್ ನಾವೇನು ಹೋಗೋ ಡೇಟ್ ಇತ್ತಲ್ಲ, ಸೊ ಆ ಡೇಟಿಗೆ ನಮಗೆ ಟ್ರೈನ್ ಬರೋದಕ್ಕೆ ಇನ್ನೊಂದು ಫೋರ್ ಅವರ್ಸ್ ಇರೋ ಟೈಮಲ್ಲಿ ನಮಗೆ ಸೀಟ್ ಕನ್ಫರ್ಮ್ ಆಗ್ಬಿಡ್ತು. ಸೊ ಹಾಗಾಗಿ ನಾವು ಇಬ್ರು ಸೀಟ್ ಬುಕ್ ಮಾಡ್ಕೊಂಡು ಹೋದ್ವಿ. ಸೊ ಆಕ್ಚುಲಿ ನಮ್ಗೆ ಸಿಗೋಕೆ ರೀಸನ್ ಮೇನ್ ಏನಪ್ಪಾ ಅಂತಂದ್ರೆ ನಾವು ಬುಕ್ ಮಾಡಿರೋದು ನಾರ್ಮಲ್ ಎ ಸಿ, ಇದು ನಾರ್ಮಲ್ ಸ್ಲೀಪರ್ ಕೋಚ್ ಅಲ್ಲ, so A C coach book ಮಾಡಿದ್ವಿ. ಹಾಗಾಗಿ ನಮಗೆ ಸೀಟ್ ಸಿಕ್ತು. So sleeper coach almost all ಸಿಗಲ್ಲ ಇವಾಗ, ಆಲ್ಮೋಸ್ಟ್ ಫುಲ್ ಆಗಿದೆ. ನಾನು ಕೂಡ ಚೆಕ್ ಮಾಡಿದೆ, ಸಿಗ್ತಾ ಇಲ್ಲ. ಬಟ್ ಎ ಸಿ ನೀವು ಒಂದು ತರ್ಟಿ ಟು ಫೋರ್ಟಿ ವೇಟಿಂಗ್ ಇದ್ರು ಕೂಡ ನೀವು ಬುಕ್ ಮಾಡಿ. So almost ninety nine percent ನಿಮ್ಗೆ ಸಿಗೋ ಚಾನ್ಸಸ್ ಇದೆ, ಓಕೆನಾ? ಸೊ ಇದೊಂದು ಪಾಯಿಂಟ್ ಆಯ್ತು. ನೆಕ್ಸ್ಟ್ ಸೊ ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಜಾಸ್ತಿ ಜನ ಕೇಳಿರೋದು ಊಟದ್ದು. ಸರ್, ಊಟದಲ್ಲಿ ಯಾವ ತರ ಇದೆ, ಹೇಗಿದೆ, ಏನು ಎತ್ತ ಅಂತ. ಸೊ ಊಟದ ಬಗ್ಗೆ ಹೇಳೋದಾದ್ರೆ ನಿಮಗೆ ನಾನು ಹೇಳಿದ್ನಲ್ಲ, ಸೊ ಕರ್ನಾಟಕ ಬಾರ್ಡರ್ ದಾಟ್ತಿದ್ದಂಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ, ಸಿಕ್ಕಾಪಟ್ಟೆ ಸಮಸ್ಯೆ ಇದೆ. ಆ, ದಯವಿಟ್ಟು ಹೇಳ್ತಾ ಇದ್ದೀನಿ, ಸೊ ಮನೆಯಿಂದ ಊಟ ತಗೊಂಡು ಹೋಗಿ, ಆ, ರೊಟ್ಟಿ, ಸೊ ಚಟ್ನಿ, ಮೊಸರು ತಗೊಂಡು ಹೋದ್ರೆ ನೀವು ಹಾಕೊಂಡು ಆರಾಮಾಗಿ ಊಟ ಮಾಡ್ಬೋದು. ಹ್ಮ್, ಅಲ್ಲಿ ಊಟ ಅಂದ್ರೆ ಸ್ವಲ್ಪ ಸಿಕ್ಕಾಪಟ್ಟೆ ಕಷ್ಟ. ನೂರ ಐವತ್ತು ರೂಪಾಯಿಗೆ ಒಂದು ಥಾಲಿ ಸಿಗುತ್ತೆ. ಸೊ ಅದು ಕೊಡದೆ ಇಷ್ಟು ಕೊಡ್ತಾನೆ, ಅದು ಯಾರಿಗೂ ಹೊಟ್ಟೆ ತುಂಬಲ್ಲ. ಮಿನಿಮಮ್ ಒಬ್ಬ ಮನುಷ್ಯ ಎರಡು ಊಟ ಮಾಡ್ಬೇಕಾಗತ್ತೆ. ಸೊ ಅಷ್ಟು ಕಡಿಮೆ ಇರುತ್ತೆ. ಸೊ ಊಟದ ಸಮಸ್ಯೆ ಇದು. ಇದಕ್ಕೆ ಪರಿಹಾರ ಏನಪ್ಪ ಅದನ್ನ ಆಮೇಲೆ ಹೇಳ್ತೀನಿ. ಊಟದ ಪರಿಹಾರನೂ ಇದೆ. ಆಮೇಲೆ ಆ, ಏನಪ್ಪಾ ಅಂತಂದ್ರೆ ಏನ್ ಮಾಡಬೇಕು ಅಂತ ಅಂದ್ರೆ ನೀವು ಆ, ಇಲ್ಲಿಂದ ಏನ್ ಹೋಗ್ತಾ ಇರ್ತಾರಲ್ಲ, ಸೊ ಅಲ್ಲಿಗೆ ರೀಚ್ ಆಗೋವರೆಗೂ ಮನೆಯಿಂದ ಊಟ ತಗೊಂಡು ಹೋಗಿ. ಅಲ್ಲಿಗೆ ರೀಚ್ ಆದ ಮೇಲೆ ಏನಿದೆ ಅಲ್ಲ, ಸೊ ನೀವು ಸಂಗಮಕ್ಕೆ ಏನ್ ಹೋಗ್ತಾ ಇರ್ತೀರಲ್ಲ, ಸೊ ಹೋಗ್ಬೇಕಾದ್ರೆ ಸಂಗಮಕ್ಕಿನ ಮುಂಚೆನೆ ಆ, ನಿಮ್ಗೆ ಏನು ತ್ರಿವೇಣಿ ಸಂಗಮಕ್ಕಿನ ಮುಂಚೆನೆ ಒಂದು ರೋಡ್ ಬರುತ್ತೆ. ನೀವು ಆಕ್ಚುಲಿ ಬ್ರಿಡ್ಜ್ ನ ಕ್ರಾಸ್ ಮಾಡಿ ಹೋಗ್ಬೇಕಾಗತ್ತೆ. ಆ ಬ್ರಿಡ್ಜ್ ಈ ಕಡೆನೆ ನಿಮ್ಗೆ ಒಂದು ಮೇನ್ ರೋಡ್ ಬರುತ್ತೆ. ಅದು ಇಲ್ಲಿ ವಿಡಿಯೋ ಹಾಕಿರ್ತೀನಿ ನೋಡಿ. ಸೊ ಮೇನ್ ರೋಡ್ ಹತ್ರನೇ ನಿಮ್ಗೆ ಒಂದು ನಮ್ಮ ಕನ್ನಡದವ್ರದೇ ಒಂದು ಮಠ ಇದೆ. ಸೊ ಅದು ಮಠದ ಹೆಸರು ಜಂಗಮವಾಡಿ ಮಠ ಅಂತ. ಸೊ ನಮ್ಮ ಕನ್ನಡದವ್ರದೇ, ಅಲ್ಲಿ ಕನ್ನಡ ದೊಡ್ಡದಾಗಿ ಬೋರ್ಡೆ ಕಾಣಿಸುತ್ತೆ ನಿಮ್ಗೆ. ಸೊ ಜಂಗಮವಾಡಿ ಮಠ ಅಂತ ಇದೆ. ಎಕ್ಸಾಕ್ಟ್ ಆಗಿ ಅದ್ರ ಕೆಳಗಡೆನೆ ನಿಮಗೆ ಒಂದು ನಮ್ಮ ಕರ್ನಾಟಕದ, ಸೊ ಧಾರವಾಡದು, ಸೊ ಸ್ಪೆಷಲ್ ಆಗಿ ಹೇಳ್ಬೇಕು, ಧಾರವಾಡ ಅವ್ರದ್ದು ಒಂದು ಹೋಟ್ಲ್ ಇದೆ. ಅಲ್ಲಿ ನಮ್ಮ ಸೈಡ್ದು ಊಟ ಸಿಗುತ್ತೆ. ರೇಟ್ ಸೇಮ್ ನಮ್ಮ ಕರ್ನಾಟಕ ರೇಟೇ ಇದೆ. ಸೊ ರೇಟ್ ಅದು ಜಾಸ್ತಿ ಇಲ್ಲ. ಆರಾಮಾಗಿ ಅಲ್ಲಿ ಹೋಗಿ ನಿಮ್ಗೆ ಏನ್ ಬೇಕೋ ನಿಮ್ಗೆ ಏನ್ ಬೇಕೋ ಅದು ನಮ್ಮ ಕನ್ನಡದ ಹೋಟ್ಲು. ಸೊ ಕರ್ನಾಟಕದ ಊಟ ಅಲ್ಲಿ ಸಿಗುತ್ತೆ, ಓಕೆನಾ? ಸೊ ಅದೊಂದು ಪಾಯಿಂಟ್. ನೆಕ್ಸ್ಟ್ ಅದೇ ಹೋಟ್ಲ್ ಬಿಟ್ಟು ನಿಮಗೆ ಮೇಲ್ಗಡೆ ಹೋದರೆ ಅಲ್ಲಿ ಎರಡು ಪಾಯಿಂಟ್ ಇದೆ. ಜಂಗಮವಾಡಿ ಮಠ ಅಂತ ಏನ್ ಹೇಳಿದ್ನಲ್ಲ, ಸೊ ಅಲ್ಲಿ ನಿಮಗೆ ಸಿಗುವಂತ <clears throat> ಹೇಳ್ತೀನಿ, ಏನೇನ್ ಸಿಗುತ್ತೆ ಅಂತ ಹೇಳ್ತೀನಿ. ಅಲ್ಲಿ ಏನ್ ಸಿಗುತ್ತೆ ಅಂತಂದ್ರೆ, <clears throat> number one main ಆಗಿ ನಮ್ಮ ಕನ್ನಡದವ್ರದ್ದು, ಓಕೆನಾ, ಜಂಗಮವಾಡಿ ಅನ್ನೋದು. ಅಲ್ಲಿ ನಿಮಗೆ ರೂಮ್ ಸಿಗುತ್ತೆ, ಓಕೆನಾ? ಸೊ ರೂಮ್ ಅಂದ್ರೆ ಪರ್ ಪರ್ಸನ್ಗೆ ನಿಮಗೆ ತ್ರೀ ಹಂಡ್ರೆಡ್ ಏನೋ ಚಾರ್ಜ್ ಮಾಡ್ತಾರೆ. ಟ್ವೆಂಟಿ ಫೋರ್ ಅವರ್ಸ್ ಇಷ್ಟು ಇರುತ್ತೆ. ಸೊ ಅಲ್ಲಿ ನಿಮಗೆ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಮೂರು ಹೊತ್ತು ಊಟ ಫ್ರೀ ಇರುತ್ತೆ. ಸೊ ನಮ್ಮ ಕರ್ನಾಟಕ ಊಟ ಹೆಮ್ಮೆಯಿಂದ ಹೇಳ್ಕೊಳ್ಳೋಣ, ನಮ್ಮ ಕರ್ನಾಟಕ ಊಟ ಮೂರು ಹೊತ್ತು ಊಟ ಫ್ರೀ ಆಗಿ ಸಿಗುತ್ತೆ. ಮೂರು ಹೊತ್ತು ಆರಾಮಾಗಿ ಟಿಫನ್, ಮಧ್ಯಾಹ್ನ ಊಟ, ರಾತ್ರಿ ಊಟ ಮಾಡ್ಕೋಬಹುದು. ಸೊ ನಿಮ್ದು ಆರಾಮಾಗಿ ಲಗೇಜ್ ಎಲ್ಲ ಅಲ್ಲಿಟ್ಟು ನೀವು ಹೋಗಿ ತ್ರಿವೇಣಿ ಸಂಗಮಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ಬೋದು. ತ್ರಿವೇಣಿ ಸಂಗಮ ಅಲ್ಲಿಂದ ನಿಮಗೆ ಮ್ಯಾಕ್ಸಿಮಮ್ ಒಂದು ತ್ರೀ ಕಿಲೋಮೀಟರ್ಸ್ ಆಗುತ್ತೆ. ಅಲ್ಲಿಂದ ನಿಮಗೆ ಆಟೋಸ್ ಕೂಡ ಸಿಗುತ್ತೆ. ನಾನು ಹೇಳಿದ್ನಲ್ಲ ಪರ್ ಹೆಡ್ ತರ್ಟಿ ರುಪೀಸ್ ಅಂತ. ಸೊ ಅಲ್ಲಿಂದ ನೀವು ಆಟೋಗೆ ಹೋಗಿ ಆರಾಮಾಗಿ ಬಂದು ಮತ್ತೆ ಸ್ನಾನ ಮಾಡ್ಕೊಂಡು ರೆಸ್ಟ್ ಮಾಡಿ ಮತ್ತೆ ತ್ರಿವೇಣಿ ಸಂಗಮಕ್ಕೆ ಹೋಗಿ ಬರ್ಬೋದು. ಆಕ್ಚುಲಿ ಈ ಜಂಗಮವಾಡಿ ಮಠ ಅನ್ನೋದ್ರ ಅಪೋಸಿಟ್ ಅಲ್ಲೇ ಸೊ ಗಂಗಾ ನದಿ ಹರಿತಾ ಇರುತ್ತೆ. ನೀವು ತ್ರಿವೇಣಿ ಸಂಗಮ ಸ್ನಾನ ಮಾಡ್ಕೊಂಡು ಬಂದ ಮೇಲೆ ಸೊ ನೆಕ್ಸ್ಟ್ ಡೇ ನೀವು ಮತ್ತೆ ಸ್ನಾನ ಮಾಡಿದ್ರೆ ಅದ್ರ ಅಪೋಸಿಟ್ ಅಲ್ಲೇ ಮುಂದೆ ನಿಮಗೆ ಗಂಗಾ ನದಿ ಇರುತ್ತೆ. ಸೊ ನೀವು ಹೋಗಿ ಗಂಗಾ ನದಿಲಿ ಮತ್ತೆ ನೆಕ್ಸ್ಟ್ ಡೇನು ಸ್ನಾನ ಮಾಡ್ಕೊಂಡು ಬರಬಹುದು. ಸೊ ಇಷ್ಟು ಪಾಯಿಂಟ್ ಇದಾಯ್ತಾ. ಆಕ್ಚುಲಿ ನೆಕ್ಸ್ಟ್ ನಾನೊಂದು ಇನ್ಸ್ಟಾದಲ್ಲಿ ವಿಡಿಯೋ ಹಾಕಿದ್ದೆ. ಸೊ ಒಂದು ರೂಮ್ ಇದೆ, ಆ ರೂಮ್ ಇನ್ಫಾರ್ಮೇಶನ್ ಬೇಕಾ ರೂಮ್ ಇದೆ, ರೂಮ್ ಇನ್ಫಾರ್ಮೇಶನ್ ಏನಾದ್ರು ಬೇಕಾದ್ರೆ ನನಗೆ ಮೆಸೇಜ್ ಮಾಡಿ ಅಂತ. ಸೊ ತುಂಬಾ ಆಲ್ಮೋಸ್ಟ್ ಅದನ್ನೇ ಕೇಳ್ತಾ ಇದ್ದಾರೆ. ನಾನು ಆಕ್ಚುಲಿ ಏನ್ ಮಾಡಿದೆ ಅಂದ್ರೆ, ಸೊ ಹೈಯೆಸ್ಟ್ ಓಡೋದು ಅದೇ ನನ್ನ ವಿಡಿಯೋ ಜಾಸ್ತಿ ಸ್ವಲ್ಪ ರೀಚ್ ಆಗಿದೆ. ಸೊ ಹಂಗಾಗಿ ಸಿಕ್ಕಾಪಟ್ಟೆ ಕ್ವಶನ್, ಸಿಕ್ಕಾಪಟ್ಟೆ ನಂಬರ್ಸ್, ನಂಬರ್ ಕಳಿಸಿ ನಂಬರ್ ಕಳಿಸಿ ಅಂತ ಆಲ್ಮೋಸ್ಟ್ ತುಂಬಾ ನಂಬರ್ ಕಳಿಸ್ಬಿಟ್ಟೆ. ಸೊ ಹಾಗಾಗಿ ಆಲ್ಮೋಸ್ಟ್ ಫುಲ್ ಆಗ್ಬಿಟ್ಟಿದೆ, ಅದು ರೂಮ್ಸೇ ಸಿಗ್ತಾ ಇಲ್ಲ, ಅಲ್ಲಿ ಬರೋರು ಅದು ಇದು ಅಂತ ಫುಲ್ ಆಗ್ಬಿಟ್ಟಿದೆ ಅಂತ. ಸೊ ನಾನು ಆಕ್ಚುಲಿ ಹೇಳ್ಬೇಕಂದ್ರೆ ಅದನ್ನ ರೆಫರ್ ಮಾಡಲ್ಲ. ಏನಕ್ಕಪ್ಪ ಅಂತಂದ್ರೆ ಅಲ್ಲಿ ನಿಮ್ಗೆ ಊಟ ಆಗ್ಲಿ ಏನಾಗ್ಲಿ ಸಿಗಲ್ಲ, ಮತ್ತೆ ನೀವು ಹೊರಗಡೆ ಖರ್ಚು ಮಾಡ್ಬೇಕಾಗತ್ತೆ. ಸೊ ಅದೇ ತ್ರೀ ಹಂಡ್ರೆಡ್ ನೀವು ಇಲ್ಲಿ ನಮ್ಮ ಕನ್ನಡ ಮಠ ಇದೆಯಲ್ಲ, ಸೊ ಜಂಗಮವಾಡಿ ಅಂತ, ಸೊ ಅಲ್ಲಿ ಕೊಟ್ರೆ ನಿಮಗೆ ಊಟನೂ ಫ್ರೀಯಾಗಿ ಸಿಗುತ್ತೆ, ಇರೋದಕ್ಕೂ ಫ್ರೀಯಾಗಿ ಸಿಗುತ್ತೆ, ವಾಶ್ರೂಮ್ ಆಗ್ಲಿ ಪ್ರತಿಯೊಂದು ಕ್ಲೀನ್ ಅಂಡ್ ಹೈಜೆನಿಕ್ ಆಗಿದೆ. ಅದೇ ರೂಮ್ ಅಂತ ಹೇಳಿದ್ನಲ್ಲ, ಅಲ್ಲಿ ನಮ್ಮ ತಾಯಿನೇ ಹೇಳಕತ್ತೀನಿ ನಾನು. ಸೊ ರೂಮ್ ಅಂತ ಹೇಳಿದ್ನಲ್ಲ, ಅಲ್ಲಿ ನಿಮಗೆ ನಿಜವಾಗ್ಲೂ ಹೇಳ್ಕತ್ತೀನಿ ದೇವರಾಣೆಗೂ ವಾಶ್ರೂಮ್ ಸರಿ ಇಲ್ಲ. ಸೊ ಅಲ್ಲಿ ಬೇಡ. ಸೊ ನಾನು ಜಾಸ್ತಿ ಪ್ರಿಫರ್ ಮಾಡೋದು ನಮ್ಮ ಕನ್ನಡದ ಜಂಗಮವಾಡಿ ಮಠ ಅಂತ ಏನಿದೆ ಅಲ್ಲ, ಸೊ ಇದನ್ನ ಪ್ರಿಫರ್ ಮಾಡ್ತೀನಿ. ದಯವಿಟ್ಟು ಅಲ್ಲಿಗೆ ಹೋಗಿ, ಅಲ್ಲಿ ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡ್ಕೊಂಡು ರೂಮ್ನ ಅಡ್ಜಸ್ಟ್ ಮಾಡ್ಕೊಂಡು ಇರಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ಜಾಸ್ತಿ ಕ್ವಶನ್ಸ್ ಇನ್ನೊಂದ್ ಸ್ವಲ್ಪ ಜಾಸ್ತಿ ಬಂದಿರೋದಂದ್ರೆ, ನಮ್ಮ ಐಟಮ್ಗಳು ಸೇಫ್ ಆಗಿರುತ್ತಾ? ನಾವು ಇವಾಗ ಸ್ನಾನಕ್ಕೆ ಹೋದಾಗ ಮತ್ತೊಂದು ಸೊ ಈ ತರ ಮಾಡ್ಬೇಕಾದ್ರೆ ನಮ್ಮ ಐಟಮ್ಗಳು ನಮಗೆ ಸೇಫ್ ಆಗಿರುತ್ತಾ? ಸೊ ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಬಂದಿದೆ. ನಾನ್ ಹೇಳೋದಾದ್ರೆ I think ನೀವು ರೂಮ್ ಮಾಡಿ ಅಲ್ಲಿ ನಿಮಗೆ ಆದಂತ ಒಂದು ಬಾಕ್ಸ್ ನ ಕೊಡ್ತಾರೆ, ಸೊ ಲಾಕರ್ ಕೊಡ್ತಾರೆ. ಆ ಲಾಕರ್ ಸಿಕ್ಕರೆ ಮಾತ್ರ ನಿಮ್ಗೆ ಸೇಫ್. ಇಲ್ಲಪ್ಪ ನಾವು ತಗೊಂಡೋಗಿ ಅಲ್ಲಿ ಇಟ್ಕೊಂಡು ನಾವು ಸ್ನಾನ ಮಾಡಿ ಬಂದು ಮತ್ತೆ ತಗೊಂಡ್ ಬರ್ತೀವಿ ಅಂದ್ರೆ ನಿಜ ಹೇಳಕತ್ತೀನಿ ಸೇಫ್ ಇಲ್ಲ. ಆದ್ರೆ ಅದೇ ತರ ನಿಮಗೆ ಅಲ್ಲಿ ಇರೋ ಪೊಲೀಸರು ಇದಾರಲ್ಲ, ಹ್ಯಾಂಡ್ಸ್ ಆಫ್ ಹೇಳ್ಬೇಕು. ಯಾಕಪ್ಪ ಅಂತಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಪೊಲೀಸರಲ್ಲಿ ವರ್ಕು. ಹೆಜ್ಜೆ ಹೆಜ್ಜೆಗೂ ಐದರಿಂದ ಹತ್ತು ಜನ ಪೊಲೀಸರು ಸಿಗ್ತಾರೆ, ತುಂಬಾ ಸಪೋರ್ಟಿವ್ ಇರ್ತಾರೆ, ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ. ನೀವು ಏನೇ ಕ್ವಶನ್ಸ್ ಕೇಳಿದ್ರು ಐದ್ ನಿಮಿಷ ಅಲ್ಲ ಹತ್ತು ನಿಮಿಷ ತಾಳ್ಮೆಯಿಂದ ನಿಂತ್ಕೊಂಡು ನಿಮ್ಮ ಹತ್ರ ನಿಮ್ಮ ಕ್ವಶನ್ಸ್ಗೆ ಅವರು ನೀಟಾಗಿ ಆನ್ಸರ್ ಮಾಡ್ತಾರೆ. ಯಾರು ಸ್ವಲ್ಪ ಬೈಯೋದಾಗ್ಲಿ ಆ ಥರ ಏನೂ ಮಾಡಲ್ಲ, ಸಿಟ್ ಸಿಟ್ಟಾಗ್ಲಿ ಆ ಥರ ಏನೂ ಮಾಡಲ್ಲ. ತುಂಬಾ ಸೇಫ್ಟಿ ಇದೆ. ಅದ್ರಲ್ಲಿ ಕೆಲವೊಬ್ರು ಕಳ್ಳರು, ಸೊ ಫೋನ್ ಕಸ್ಕೊಂಡು ಹೋಗೋದಾಗ್ಲಿ, ಐಟಮ್ ಎತ್ಕೊಂಡು ಹೋಗಿರೋದಾಗ್ಲಿ, ಸೊ ಈ ತರ ಇದೆ. ಸ್ವಲ್ಪ ಅದಕ್ಕೆ ಹುಷಾರಾಗಿರಿ. ಆಮೇಲೆ ಅಲ್ಲಿ ಮೇನ್ ಆಗಿ ವಾಶ್ರೂಮ್ ವ್ಯವಸ್ಥೆ ಅಂತ ಬಂದ್ರೆ ಹೆಜ್ಜೆ ಹೆಜ್ಜೆಗೂ ವಾಶ್ರೂಮ್ಗಳು ರೆಡಿ ಇದೆ. ಸೊ ಎಷ್ಟೋ ಲಕ್ಷ, ನಾನು ಹೇಳ್ತಾ ಇರೋದು ಎಷ್ಟೋ ಲಕ್ಷ ವಾಶ್ರೂಮ್ನ ಸೊ ತಂದಿಟ್ಟಿದ್ದಾರೆ. ನೀವು ಆರಾಮಾಗಿ ಅದಕ್ಕೂ ಏನೂ ಪ್ರಾಬ್ಲಮ್ ಇಲ್ಲ, ನೀರಿನ ಪ್ರಾಬ್ಲಮ್ ಇಲ್ಲ. ಸೊ ಕಾಯಿನ್ ಹಾಕಿದ್ರೆ ನೀವೇನ್ ನೀರು ತಗೋತಿದ್ರಲ್ಲ ಅದೇ ತರ ಸಿಸ್ಟಮ್ ಸಿಕ್ಕಾಪಟ್ಟೆ ಇದೆ. ಸೊ ಅದು ಕೂಡ ನೀವು ಅಲ್ಲಿ ನೀರನ್ನ ಕುಡಿಯೋ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ವಾಶ್ರೂಮ್ ವ್ಯವಸ್ಥೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮೊಬೈಲ್ ಚಾರ್ಜಿಂಗ್ ಅಲ್ಲಿ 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 ಕೆಲವೊಂದು ಪಾಯಿಂಟ್ಗಳಲ್ಲಿ ನಿಮಗೆ ಮೊಬೈಲ್ ಚಾರ್ಜಿಂಗ್ ಕೂಡ ವ್ಯವಸ್ಥೆನ ಕೊಟ್ಟಿದ್ದಾರೆ. ಸೊ ನಾನು ಹೇಳಿದ್ರೆ ಸಂಗಮ್ ಒಳಗಡೆ ಕೊಟ್ಟಿರ್ತಾರೆ. ಅದಾದ್ಮೇಲೆ ನಿಮಗೆ ಇವಾಗ ಏನೇ ಪ್ರಾಬ್ಲಮ್ ಆದ್ರೂ ಇಮಿಡಿಯೇಟ್ ಆಗಿ ಹೆಲ್ಪ್ ಮಾಡೋಕ್ ಪೊಲೀಸರು ಕೂಡ ಇದ್ದಾರೆ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಮೇನ್ ಆಗಿ ಈ ಅಘೋರಿಗಳು ಬಾಬಾಗಳು ಅಂತ ಏನಿರ್ತಾರೆ ಅಲ್ಲ, ಸೊ ಅವ್ರ ಹತ್ರ ವಿಡಿಯೋ ಮಾಡಕ್ ಹೋಗೋದು ಹೇಗೆ, ವಿಡಿಯೋ ಮಾಡೋದು ನಡೆಯುತ್ತಾ, ಹೊಡಿತಾರೆ ಬಡಿತಾರೆ ಸಮಥಿಂಗ್ ಸಮಥಿಂಗ್ ಅಂತ ಸೊ ನ್ಯೂಸ್ಗಳನ್ನ ಕೇಳಿರ್ತಾರೆ. ಅದ್ರ ಬಗ್ಗೆ ಮೇನ್ ಆಗಿ ಹೇಳ್ಬಿಡ್ತೀನಿ. ಏನಕ್ಕಪ್ಪ ಅವ್ರು ಆತರ ಮಾಡ್ತಿರೋದು ಅಂತಂದ್ರೆ ಎಲ್ಲ ನಮ್ಮಂತ ಸೋಷಿಯಲ್ ಮೀಡಿಯಾದವ್ರು ಏನಿರ್ತೀವಲ್ಲ, ಸೊ ನಮ್ಮಿಂದಾನೇ ಸೊ ಅವ್ರು ಆ ತರ ಮಾಡ್ತಿರೋದು. ಏನಕ್ಕಪ್ಪ ಅಂತಂದ್ರೆ ಸುಮ್ಮನೆ ಹೋಗಿ ಇರ್ಲಾರ್ದೇ ಇರೋ ಕ್ವಶನ್ಸ್ ಅವ್ರ ಹತ್ರ ಕೇಳೋದು. ಎಕ್ಸಾಂಪಲ್ ಒಂದು ಕ್ವಶನ್ಸ್ ನಾನು ಹೇಳ್ತೀನಿ, ಆ ಹಿಂಗೆ ಕೈ ಮೇಲೆತ್ತಿರೋ ಸ್ವಲ್ಪ ಬಾಬಾ ಇದಾರೆ, ಸೊ ನೀವೆಲ್ಲ ವೈರಲ್ ಆಗಿರ್ತಾರೆ, ಅವ್ರನ್ನ ನೋಡಿರ್ತೀರಾ. ಅವ್ರ ಹತ್ರ ಹೋಗ್ಬಿಟ್ಟು ಒಬ್ಬನ ಸಿಲ್ಲಿಯ ಕ್ವಶನ್ ಕೇಳಿದಾನೆ ಹಿಂದಿ ಯೂಟ್ಯೂಬರ್ ಅವನು. ಏನಂತ ಕೇಳಿದಾನೆ ಅಂದ್ರೆ, ನೀವು ಬೆಳಗ್ಗೆ ಟಾಯ್ಲೆಟ್ಗೆ ಹೋಗ್ತೀರಲ್ವಾ, ಸೊ ಲೆಫ್ಟ್ ಹ್ಯಾಂಡ್ ನಿಮ್ ಮೇಲಿರುತ್ತೆ, ಹೇಗೆ ತೊಳ್ಕೊಳ್ತೀರಾ ಕ್ವಶನ್ ಕೇಳಿದಾನೆ, ಅರ್ಥ ಮಾಡ್ಕೊಳ್ಳಿ. ಸೊ ಈ ತರ ಕ್ವಶನ್ಸ್ ಕೇಳಿದ್ರೆ ಅವ್ರಿಗೆ ಏರುತ್ತೋ ಇಲ್ವೋ ಅಲ್ವಾ. ಸೊ ಹಾಗಾಗಿ ಅವರು ಸ್ವಲ್ಪ ರಾಂಗ್ ಆಗಿ ಹೊಡೆಯೋದು ಬಡಿಯೋದು ಮಾಡ್ತಾರೆ. ಸೊ ನೀವು ಹೋಗಿ ನೀಟಾಗಿ ನಿಮ್ಮ ಏನ್ ಕೆಲಸ ಇದ್ರು ನೀವು ಅದನ್ನ ಅಷ್ಟೇ ಮಾಡಿದ್ರೆ ಅವ್ರು ಏನೂ ಮಾಡಲ್ಲ, ಆರಾಮಾಗಿ ನಿಮ್ಗೆ ಹೋಗಿ ಆಶೀರ್ವಾದ ಮಾಡ್ತಾರೆ, ಅವ್ರ ಹತ್ರ ಮಾತಾಡ್ಬೋದು, ವಿಡಿಯೋ ಕೂಡ ಮಾಡ್ಬೋದು. ಆದ್ರೆ ಕ್ವಶನ್ಸ್ ಏನ್ ಕೇಳ್ತೀರಾ ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅದು ದಯವಿಟ್ಟು ಹುಷಾರಾಗಿ ಕ್ವಶನ್ ನ ಕೇಳಿ ಅವ್ರ ಹತ್ರ ಅಂತ ಹೇಳ್ತೀನಿ. ಅದು ಬಿಟ್ರೆ ಸೊ ಇನ್ನೇನ್ ಎಕ್ಸ್ಟ್ರಾ ಕ್ವಶನ್ಸ್ ಏನಿಲ್ಲ. ಸೊ ರೂಮಿಂದ ಹೇಳೋದಾಯ್ತು, ಊಟದ್ದಾಯ್ತು, ಟ್ರೈನ್ದು ಆಲ್ಮೋಸ್ಟ್ ಎಲ್ಲ ಹೇಳಾಯ್ತು. ಅದು ಬಿಟ್ರೆ ರೂಮ್, ಊಟ, ಟ್ರೈನು. ಸೊ ಇನ್ನೊಂದು ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಅಲ್ಲಿ ಹೋದ್ರು ದಯವಿಟ್ಟು ಅಲ್ಲೇ ಪಕ್ಕಕ್ಕೆ ಅಯೋಧ್ಯೆ ಇದೆ, ವಾರಣಾಸಿ, ಸೊ ಸಮಥಿಂಗ್ ಸರೌಂಡಿಂಗ್ ಎಲ್ಲಾ ಪ್ಲೇಸಸ್ಗಳಿದಾವೆ. ನಿಮ್ಗೆ ಏನಾಗುತ್ತೋ ಸಾಧ್ಯ ಆದ್ರೆ ಸೊ ಅವಕ್ಕೂ ಒಂದ್ ಸ್ವಲ್ಪ ಹೋಗಿ ಅಲ್ಲಿ ಹೋಗಿ ಬನ್ನಿ. ಯಾಕಂದ್ರೆ ಮತ್ತೆ ರಿಟರ್ನ್ ಇನ್ನೊಂದ್ಸರಿ ಅಷ್ಟು ದೂರ ಹೋಗ್ತೀವಿ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಸೊ ಇವಾಗ ಏನ್ ಹೋಗಿರ್ತಾರಲ್ಲ, ಹೋದಾಗ ಅದನ್ನು ಮುಗಿಸ್ಕೊಂಡ್ ಬಂದ್ಬಿಡಿ. ನಮ್ಗೆ ಆಕ್ಚುಲಿ ಆಗ್ಲಿಲ್ಲ, ನಮ್ದು ಪ್ಲಾನಿಂಗ್ ಇದ್ದಿದ್ದು ಇದೊಂದೇ. ಸೊ ಇದೊಂದೇ ಪ್ಲಾನಿಂಗ್ ಅಲ್ಲಿ ಹೋಗಿ ಬಂದ್ವಿ. ಸೊ ನೆಕ್ಸ್ಟ್ ಮತ್ತೆ ಬೈಕ್ ರೈಡ್ ಅಲ್ಲಿ ನಾನು ಆಕ್ಚುಲಿ ಹೋಗೋಣ ಅಂತ ಇದ್ದೀನಿ. ಸೊ ಕೇದಾರ್ನಾಥ್ ಇಲ್ಲ ಸಮಥಿಂಗ್ ಯಾವುದೋ ಒಂದು, ಇಲ್ಲ ಅಯೋಧ್ಯ, ಸೊ ಒಂದು ಪ್ಲೇಸ್ ಅನ್ಕೊಂಡಿದೀನಿ. ಅದಕ್ಕೆ ನನಗೆ ನಿಮ್ಮ ಸಪೋರ್ಟ್ ಬೇಕು. ಸೊ ಫಾಲೋ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ಸ್ಟಾಗ್ ಹೋಗಿ ಹಾಗೆ ಇನ್ಸ್ಟಾದಲ್ಲಿ ಕೂಡ ಫಾಲೋ ಮಾಡಿ ಅಂತ ಹೇಳ್ತೀನಿ. ಸೊ ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ. ಏನೇ ಕ್ವಶನ್ಸ್ ಇದ್ರೂ ನನಗೆ ಇನ್ಸ್ಟಾಗ್ರಾಮಲ್ಲಿ ಬಂದು ನೀವು ಮೆಸೇಜ್ ಹಾಕಿ, ಇನ್ನೂ ನಿಮಗೆ ಜಾಸ್ತಿ ಕ್ಲಾರಿಟಿನ ಕೊಡ್ತೀನಿ ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೈಸ್. ಸೊ ಎಲ್ರಿಗೂ ಹರ ಹರ ಮಹಾದೇವ್. ಸೊ ನಮಸ್ಕಾರ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ವಿಷಯ ತಗೊಂಬರ್ತೀನಿ. ಮತ್ತೆ ಬೇರೆ ಪ್ಲಾನ್ಗಳಿದಾವೆ, ಆ ಪ್ಲಾನ್ ಮತ್ತೆ ಮಾಡ್ತೀನಿ. ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹರ ಹರ ಮಹಾದೇವ್ ಗೈಸ್.